ನಿನ್ನೆ ರಾತ್ರಿ ಜೋರು ಮಳೆ, ಜೋರು ಮಳೆ ಹೇಗಿತ್ತು ಅಂದರೆ ನಮ್ಮ ಫ್ಲ್ಯಾಟ್ ಕೆಳಗೆ ನೀರು ಬಂದಿತ್ತು. ಅಷ್ಟಲ್ಲದೆ ಗಾಡಿ ಕೂಡ ಎಲ್ಲ ತಗೊಂಡು ಎಲ್ಲ ಮೇಲೆ ಕೊಂಡೋಗಿ ಇಟ್ಟಿದ್ರು. ನಾವು ಮಲಗುವಾಗ ನಾಲ್ಕು ಗಂಟೆ ಆಗಿದೆ. ಸೊ ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ನಾವು ಹೊರಡ್ತಿದ್ದೇವೆ ಗೋವಾಕ್ಕೆ. ಸೊ ಈ ವಿಡಿಯೋನ ನಾನು ಮುಂಚೆನೇ ಅಪ್ಲೋಡ್ ಮಾಡಬೇಕಿತ್ತು, ಆದರೆ ಸ್ವಲ್ಪ ಡಿಲೇ ಆಯಿತು, ಅದಕ್ಕೆ ಕ್ಷಮೆ ಇರಲಿ.
ನಮಸ್ತೆ, ನಮಸ್ತೆ ಬಚ್ಚಿ. ಹಾಯ್.
ಹಾಯ್, ನಾವು ಗೋವಾಕ್ಕೆ ಹೋಗ್ತಿದ್ದೇವೆ.
ನಾವು ಗೋವಾಕ್ಕೆ ಹೋಗ್ತಿದ್ದೇವೆ. ಬೆಳಿಗ್ಗೆ ಉಂಟಲ್ಲ, ಒಂದು ಬೆಳಿಗ್ಗೆ ಉಂಟಲ್ಲ, ಒಂದು ಆರು ಗಂಟೆ ಆಗುವಾಗ ಶುರು ಮಾಡಿದ್ದಾರೆ, ಎದ್ದೇಳಿ ಎದ್ದೇಳಿ ಅಂತ ಹೇಳಲಿಕ್ಕೆ. ಮತ್ತೆ ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ನಮಗೆ ಮಲಗಲಿಕ್ಕೆ ಸಹ ಆಗ್ಲಿಲ್ಲ. ನಾಲ್ಕು ಗಂಟೆಗೆ ಮಲಗಿದ್ದು, ನೀರು ಬಂದಿತ್ತು. ಸೊ ಹಾಗೆ ನಾವು ಮನೆ ಸನ್ನಿ ನಮ್ಮ ಮನೆ ಪಕ್ಕ ಸನ್ನಿಧಿ ಹೋಟೆಲಿಂದ ಬಂದದ್ದು. ಇಲ್ಲಿ ನೋಡಿದ್ರೆ ಫುಡ್ ಕೂಡ ಅವೈಲೇಬಲ್ ಇದೆ. ಈಗ ಇದು ತಿಂದು ಹೊಟ್ಟೆ ಹೇಗೆ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡಿ ಎಷ್ಟು ದೊಡ್ಡದು, ಇಷ್ಟೆಲ್ಲ ಐಟಮ್ ಇದೆ. ಸೊ ಪರವಾಗಿಲ್ಲ, ತಿನ್ನುವ. ಟೇಸ್ಟ್. ಅವರನ್ನು ಯಾವಾಗ ಸಹ ಬಿಟ್ಟು ಬರುದು, ಹಾಗೆ ಇವತ್ತು ಕರ್ಕೊಂಡು ಬಂದದಲ್ಲ, ಅದಕ್ಕೆ ತುಂಬಾ ಖುಷಿ ಇದ್ದಾರೆ. ನೋಡಿ ಮುಖ ನೋಡಿ ಅಂತೆ, ಒಂದು ಕಳೆ ಕಳೆ ಉಂಟು ಮುಖದಲ್ಲಿ. ಹಾ ನೋಡಿ, ಕಳೆ ಕಳೆ ಉಂಟು, ನೋಡುವಾಗ ನಿಮ್ಗೆ ಗೊತ್ತಾಗ್ತದಲ್ಲ. ನೋಡಿ ಖುಷಿ ಖುಷಿ ಇದೆ. ಹಾ ನಾವುಂಟಲ್ಲ, ಇನ್ನು ನಮ್ಮ ಜಶುರಾಣಿ ತಿನ್ಲಿಲ್ಲ, ಹಾಗೆ ಅವಳಿಗೆ ಸಹ ಇಟ್ಕೊಂಡು ಬಂದದ್ದು ಫುಡ್ಡು.
ಆರೆಂಜ್ ಕೊರು ಜಶು ಮಾತ್ರ ತಿಂಪು ನಾವು.
ವೆರಿ
ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಹತ್ತು ರೂಪಾಯಿ ಒಂದು. ನೋಡಿ ಗೈಸ್, ಎಷ್ಟು ಫುಡ್ ವೇಸ್ಟ್ ಮಾಡಿದ್ದಾರೆ ಫುಲ್. ನೋಡಿ, ಈ ಪ್ಲಾಸ್ಟಿಕ್ ಅಲ್ಲಿ ಉಂಟು, ಫುಲ್ ಫುಡ್ ವೇಸ್ಟ್ ಮಾಡಿದ್ದಾರೆ. ನಾವು ಯಾವ್ದು ಸಹ ಓಪನ್ ಮಾಡ್ಲಿಲ್ಲ. ಸೊ ಹಾಗಾಗಿ ಯಾರಾದ್ರೂ ಅಲ್ಲಿ ರೈಲ್ವೆ ಟ್ರ್ಯಾಕ್ ಹತ್ರ ಯಾರಿಗಾದ್ರೂ ಈ ತರ ಅವಶ್ಯಕತೆ ಇದ್ರೆ ಅವರಿಗೆ ಕೊಡುವ ಅಂತ ಅನ್ಕೊಂಡಿದೀವಿ. ಈಗ ಗೊತ್ತಿಲ್ಲ, ಅಲ್ಲಿ ಇಳಿದ ನಂತರ ಯಾರು ಇಲ್ಲ ಅಂದ್ರೆ ಮತ್ತೆ ನಾವೆಂತ ಮಾಡುದು ಗೊತ್ತಿಲ್ಲ. ಡಸ್ಟ್ ಬಿನ್ಗೆ ಹಾಕ್ಬೇಕಷ್ಟೇ. ನೋಡಿ, ಫುಲ್ ಇದೇ ರೀತಿ ಪ್ಯಾಕಿಂಗ್ ಆಗಿ ಇದೆ. ಬರ್ಪುನ ನಾನು ನೀರಿ ನೀರು ನೀರಿ ನೀರು ಪೂರ ಇಲ್ಲಿ. ಗೈಸ್ ನೋಡಿ, ಇಲ್ಲಿ ಎಲ್ಲ ಫುಲ್ ಮಳೆ ಬಂದು ಎಲ್ಲ ಕಡೆ ತುಂಬಿದೆ. ಇಲ್ಲಿ ಗದ್ದೆ ಯಾವುದು, ನೀರು ಎಲ್ಲಿ ನಿಂತಿದೆ ಅಂತಾನೆ ಗೊತ್ತಿಲ್ಲ. ಗದ್ದೆ ಎಲ್ಲ ಫುಲ್ ಫುಲ್ ಆಗಿದೆ ನೋಡಿ. ಹಾಗೆ ಮಳೆ ಬಂದಿದೆ ಎರಡು ದಿವಸದಿಂದ ಫುಲ್. ಎರಡಲ್ಲ, ಈಗ ಮಳೆ ಬರ್ಲಿಕ್ಕೆ ಶುರುವಾಗಿ ಒಂದು ಒನ್ ವೀಕ್ ಆಯ್ಜಾ, ಒನ್ ವೀಕ್ ಆಗ್ತಾ ಬಂತು ಗೈಸ್. ಗೈಸ್, ನಮ್ಮ ಮಕ್ಕಳಿಗೆ ಉಂಟಲ್ಲ, ರಾತ್ರಿ ಹೊತ್ತು ನಿದ್ದೆನೆ ಬರುದಿಲ್ಲ. ಈಗ ಹೇಗೆ ಮಲಗಿದ್ದಾರೆ ನೋಡಿ, ಸೋಫಾದಲ್ಲಿ ಮಲಗಿದಾಗೆ ಮಲಗಿದ್ದಾಳೆ ನೋಡಿ. ನಮ್ಮ ದಿವಿರಾಣಿ ಹೇಗೆ ಮಲಗಿದಾಳೆ ನೋಡಿ ಅಂತೆ. ಸೋಫಾದಲ್ಲಿ ಮಲಗಿದ ಮಲಗಿದಾಳೆ ನೋಡಿ.
ಇಲ್ಲಿ ನೋಡಿ, ಫುಲ್ ಮನೆ ಎಲ್ಲ ಮುಳುಗಿದೆ.
ನೋಡಿ ಇಲ್ಲಿ ನೋಡಿ ಗೈಸ್, ಈ ಕಡೆಯಲ್ಲಿದ್ದವರದ್ದು ಪರಿಸ್ಥಿತಿ ಎಲ್ಲ ಎಂತ ಆಗ್ಬೇಕು ನೋಡಿ. ಫುಲ್ ಮನೆ, ಅಲ್ಲಿ ಮನೆ ಸಹ ಉಂಟು ಒಂದು, ಅಲ್ಲಿ ಫುಲ್ ನೀರು ಬಂದಿದೆ ನೋಡಿ. ಯಾಕೆಂದ್ರೆ ನಿನ್ನೆ ರಾತ್ರಿ ನಮಗೆ ಕೆಳಗೆ ಫ್ಲಾಟ್ ಹತ್ರ ನೀರು ಬಂದು ಉಂಟಲ್ಲ, ನಮ್ಗೆ ತುಂಬಾ ಕಷ್ಟ ಆಗಿದೆ ನೋಡಿ. ಇಲ್ಲಿ ಮನೆಯೊಳಗೆಲ್ಲ ಬಂದಿದೆ ನೀರು ಫುಲ್ಲು ನೋಡಿ. ಮೇ ಬಿ ಇದು ಗದ್ದೆ ಗದ್ದೆ ಹೇಳ್ತಾರಲ್ಲ, ಅದಾಗಿರ್ಬೋದು. ಅದ ಅದು ಫುಲ್ ಆಗಿದೆ. ಎದ್ದು ಉಂಟಲ್ಲ, ಈಗ ಬಿಸ್ಕಿಟ್ ತಿಂತಿದ್ದಾಳೆ.
Chocolate biscuit wafers.
ಕೊಟ್ಟು ಬರುದು ಅದು ಬರ್ಪುನೆ ಎಂಕಲೆ ಪಲ ಪೂಜೆ ಪೂರ ದೀಪೆ ಸತ್ಯನಾರಾಯಣ ಪೂಜೆ ಅದೇನಾ.
ಹಾಯ್ ಗಾಯ್ಸ್, ನಾವೀಗ ಕಾರವಾರ ರೀಚ್ ಆದದಷ್ಟೇ. ಅಷ್ಟು ಬೇಗ ನಮ್ಮದು ಊಟ ಆಯ್ತು ಗೊತ್ತುಂಟಾ? ಯಾಕೆಂದ್ರೆ ನಾನು ಟೈಮ್ ಎಷ್ಟಾಯ್ತು ಅಂತ ನೋಡುವಾಗ ಹನ್ನೆರಡು ಗಂಟೆ ಆದದಷ್ಟೇ. ಸೊ ಫಸ್ಟ್ ಟೈಮ್ ಹನ್ನೆರಡು ಗಂಟೆಗೆ ಊಟ ಮಾಡಿದ್ದು. ಊಟ ಉಂಟಲ್ಲ, ನನ್ಗೆ ಇಷ್ಟ ಆಗ್ಲಿಲ್ಲ. ಅದರದ್ದು ಸರ್ವಿಸ್ ಚೆನ್ನಾಗಿತ್ತು. ಆ, ಆಗ ಟಿಫಿನ್ ಬಂದಾಗ್ಲೂ ಅಷ್ಟೇ, ಬೇಗ ಕ್ಲೀನ್ ಮಾಡೋದಾಗಿರ್ಬೋದು, ಅದೆಲ್ಲ ಚೆನ್ನಾಗಿತ್ತು. ಆದ್ರೆ ಫುಡ್ ನನ್ಗೆ ಇಷ್ಟ ಆಗ್ಲಿಲ್ಲ. ನಾನ್ ತಿನ್ನೋದು ನೋಡಿ ನನ್ನ ಅಕ್ಕ ಇನ್ನೊಂದು ತಗೊಳ್ಳೇ ಇಲ್ಲ, ಅವಳು ತಿನ್ಲೇ ಇಲ್ಲ, ಊಟನೇ ಮಾಡ್ಲಿಲ್ಲ. ಸೊ ನಾನಂತೂ ಸ್ವಲ್ಪ ರೈಸ್ ತಿಂದಿದ್ದೇನೆ ಅಷ್ಟೇ.
ಅಷ್ಟೇ. ಇವತ್ತು ಶುಕ್ರವಾರ, ಗೊತ್ತಿಲ್ಲ.
ಆ, ಆ, ಆ.
ಇವತ್ತು ಶುಕ್ರವಾರ ಅಂತ ಗೊತ್ತಿಲ್ಲ.
ಇನ್ನೊಂದು ವಿಷಯ ಇನ್- ಇನ್ನೊಂದು ವಿಷಯ, ಇವತ್ತುಂಟಲ್ಲ ನಾವು ನಾನ್ ವೆಜ್ ಆರ್ಡರ್ ಮಾಡಿದಾಯ್ತಾ.
ಮಾಂಸ ಎಲ್ಲ ತಿಂದಾಯ್ತು.
ನೋಡುವಾಗ ಇವತ್ತು ಫ್ರೈಡೆ, ನಮ್ಗೆ ಗೊತ್ತೇ ಇರ್ಲಿಲ್ಲ.
ಅಮ್ಮ ಬಲ್ಲ.
ಹಾಗೆ ಇವತ್ತು ಈ ಸಲದ ಫ್ರೈಡೆ ಮಿಸ್ ಆಯ್ತು, ಅದೊಂದು ಬೇಜಾರು.
ಎಲ್ಲ ತಿಂದಾಯ್ತು ಮತ್ತೆ ಗೊತ್ತು.
ಹಾಯ್. ಈಗ ಬಸ್ಸಲ್ಲಿ ಹೊರಟಿದ್ದೇವೆ.
ಬಸ್ಸಲ್ಲಿ ಕೂತು ಈಗ ನಾವು ನಮ್ಮ ರೆಸಾರ್ಟ್ಗೆ ಹೊರಡ್ತಾ ಇದ್ದೇವೆ.
ಬಾಬಾ ಗೋವಾ ಬೈಜ.
ಅದೆಲ್ಲ ಮೂಡಿಲ್ಲ.
ಮೂಡಿಲ್ಲ ಮೂಡಿಲ್ಲ. ಹಲೋ ಗಾಯ್ಸ್, ನಾವು ಈಗಷ್ಟೇ ಬಂದು ಗೋವಾಕ್ಕೆ ರೀಚ್ ಆದದಷ್ಟೇ. ಈಗ ನಾವು ಬಸ್ಸಲ್ಲಿ ಹೋಗ್ತಿದ್ದೇವೆ. ಎಲ್ಲ ಹಾಕ್ಲಿಲ್ಲ ಮಳೆ.
ನಾವು ಅಲ್ಲ ಅಲ್ಲ ದ,
ಆ.
ನಾವು ಮಳೆ ಅಂತ ಹೇಳಿ ಚಡ್ಡಿ ಹಾಕ್ತೇವೆ ಅಂತ ಆರು ಚಡ್ಡಿ ತಂದು.
ಮಳಿ ಮಳಿ ಬಂದರಗಳು.
ಮಲೆಮಾಡ ಬಣ್ಣ.
ನಾ ಮೈ ಬಣ್ಣ ಮೈ ಬಣ್ಣ ಆ ನಡು ಸಣ್ಣ ಮನಸೋತೆನೆ ಚಿನ್ನ.
ನಾ ಮನಸೋತಿನೇ ಚಿನ್ನ.
ಮಲ್ಲಿಗೆ ಹೂವು ಮೂಡಿತಮ್ಮ ಮಗಳು.
ಮಲೆನಾಡ ಮೈ.
ಮೈಸೂರಿನಲ್ಲಿ ಮಲ್ಲಿಗೆ, ಮೈಸೂರಿನಲ್ಲಿ ಮಲ್ಲಿಗೆ ಹೂವು ಅತ್ತತ್ತು.
Tick tick one, tick tick two, tick tick three, tick tick four.
ಪೋರ ನೀನು ಪೋರಿ ನಾನು ಸೇರಿದರೆ ವಿಸೆ ಅದು ನಿನ್ನ ಸನ್ನಿಧಿ ಒಂದು ಹಾಡು ಹಾಡಬೇಕೆ.
ಮಂತ್ರ ನೆಕ್ಸ್ಟ್ ನೆಕ್ಸ್ಟ್ ಬಾ ಬಾ.
ಈ ವಿಡಿಯೋನ ನಾನು ಮುಂಚೆನೇ ಅಪ್ಲೋಡ್ ಮಾಡಬೇಕಿತ್ತು, ಆದರೆ ಏನು ಮಾಡೋದು, ಮೊಬೈಲಲ್ಲಿ ಫುಲ್ ಆಗಿತ್ತು. ಅಷ್ಟೇ ಅಲ್ಲದೆ ಇದರ ನಂತರ ಬಂದ ಹೊಸ ಹೊಸ ವಿಷಯಗಳನ್ನು ಬೇಗ ಬೇಗ ಅಪ್ಲೋಡ್ ಮಾಡಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಹಾಗೆ ಉಳೀತು. ಸೊ ಆದರೂ ನಾವು ಕಳೆದಂಥ ಒಳ್ಳೆಯ ದಿನಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಹಾಗಾಗಿ ಈ ವಿಡಿಯೋನ ಮತ್ತೆ ನಾನು ಶೇರ್ ಮಾಡಿದ್ದೀನಿ ಕೂಡ. ಅಷ್ಟೇ ಅಲ್ಲದೆ ಇನ್ನು ಟೂ ಡೇಸಲ್ಲಿ ನಾನು ಮುಂಬೈಗೆ ಕೂಡ ಹೋಗ್ತಾ ಇದ್ದೇನೆ. ಸೊ ಅಲ್ಲಿ ನಾವು ಯಾವ ರೀತಿ ಈ ನವರಾತ್ರಿಯನ್ನು ಎಂಜಾಯ್ ಮಾಡ್ತೇವೆ ಅನ್ನೋದನ್ನು ತುಳುವಲ್ಲಿ ಅಪ್ಲೋಡ್ ಮಾಡೋದಿದ್ದೇನೆ. ಸೊ ಎಲ್ಲೂ ಮಿಸ್ ಮಾಡದೆ ನನ್ನ ವೀಡಿಯೋನ ವಾಚ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಬಸ್ಸಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೇವೆ. ಸಾಂಗ್ ಇಟ್ಟು ಡ್ಯಾನ್ಸ್ ಕೂಡ ಮಾಡಿದ್ದೀವಿ. ಆದರೆ ಯೂಟ್ಯೂಬಲ್ಲಿ ಸಾಂಗ್ ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಕೂಡ. ಅಷ್ಟೇ ಅಲ್ಲದೆ ಗೋವಾ ರೀಚ್ ಆಗ್ತಿದ್ದೀವಿ.
ಮೊದಲಾಗಿ.
ಫೈನಲಿ ನಾವು ತಲುಪಬೇಕಾದ ಸ್ಥಳ ತಲುಪಿ ಆಯಿತು. ಅಷ್ಟೇ ಅಲ್ಲದೆ ಮಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು, ಆದರೆ ಇಲ್ಲಿ ಯಾವುದೇ ರೀತಿ ಮಳೆಯ ಒಂದು ಸುಳಿವೇ ಇಲ್ಲ, ಅಷ್ಟೊಂದು ಬಿಸಿಲು. ಸೊ ಇನ್ನು ಇದರ ನಂತರ ಕೆಲವೊಂದು ವೀಡಿಯೋಗಳು ಬರೋದಿದೆ. ಸೊ ಮಿಸ್ ಮಾಡದೆ ನನ್ನ ವೀಡಿಯೋನ ವಾಚ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಬೇಗ ಬೇಗ.
ಫೈನಲಿ ರೆಸಾರ್ಟಲ್ಲಿ ಫುಡ್ ಅಂತೂ ಚೆನ್ನಾಗಿತ್ತು.
ಬೇರೆ ಗೊತ್ತು.
ಹಾಗೆ ನನ್ನ ಈ ವಿಡಿಯೋನ ನೀವು ಮೊದಲನೇ ಸರಿ ವಾಚ್ ಮಾಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ.
ಚಿಕನ್ ಅವು ಪನೀರ್.
ಹಾಗೆ ಮತ್ತೆ ಇನ್ನಷ್ಟು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ tata, bye, take care, love you all.